ಏ hi fam, welcome back to my YouTube channel. ನಾನು Nimma Mane Huduga Balu. ಎಲ್ಲರೂ ಹೇಗಿದ್ರೆ? Hope everybody is doing great ಅನ್ಕೊಳ್ತಾ ನಾನು ಕೂಡ ಸೂಪರ್ ಸಖತ್ ಎಕ್ಸೈಟೆಡ್ ಆಗಿದ್ದೀನಿ. ಸೊ ಇವತ್ತು ನಾನು ದಾವಣಗೆರೆಯಲ್ಲಿ ದುಗ್ಗಮ್ಮ ಜಾತ್ರೆಯ ನೈಟ್ ಟೈಮ್ ಅಂದರೆ ಇವಾಗ ಜಾತ್ರೆಗಳು ಏನಕ್ಕೆ ಬರ್ತಾರೆ ಹುಡುಗರು ಅಲ್ವಾ? ಗೆಸ್ ಮಾಡಿದ್ರಲ್ಲ? ಎಸ್ ಹೌದು, ಇವತ್ತು ಫುಲ್ ಜಾತ್ರೆ ಬ್ಲಾಗ್ ಆಗಿರುತ್ತೆ, ನಿಮಗೆ ಸಖತ್ ಇಷ್ಟ ಆಗುತ್ತೆ ಅನ್ಕೊಳ್ತೀನಿ. ಸೊ ಯಾರ್ಯಾರು ಹೊಸ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಬನ್ನಿ ಸುತ್ತಮುತ್ತ ನೋಡ್ಕೊಂಡು ಬರೋಣ. ಸೊ ಯಾವುದಾದ್ರೂ ಒಂದು ಇಂಟ್ರೆಸ್ಟಿಂಗ್ ಏನಾದರೂ ಸಿಕ್ಕರೆ ಕವರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹೇಳಿ ನಿಮ್ಮ ಮಗು ಅಲ್ಲಿ ನೋಡಂಗೆ. ಸೊ ಗೈಸ್, ಸಖತ್ತು ರಶ್ ಇದೆ, ನೀವು ನೋಡ್ಬೋದು. ನನ್ನ ಹಿಂದೆ ಮುಂದೆ ಎಲ್ಲ ಕಡೆ ಜನ ಜನ ಜನ. ನನ್ನ ವಾಯ್ಸ್ ಎಷ್ಟು ಕೇಳುತ್ತೋ ಏನೋ ಗೊತ್ತಿಲ್ಲ, ಅಷ್ಟು ಜನ ಇದ್ದಾರೆ. ಇವತ್ತು ಹಬ್ಬದ ದಿನನೇ ನಾವು ಬ್ಲಾಗ್ ಮಾಡ್ತಾ ಇದ್ದೀನಿ. ಜಾತ್ರೆ ಬ್ಲಾಗ್ ಇದು, ಕಂಪ್ಲೀಟ್ ಜಾತ್ರೆ ಬ್ಲಾಗು. ನೋಡೋಣ, ಹುಡುಗ ಹುಡುಗಿಯರಿಗೆ ಸಖತ್ ಇಷ್ಟ ಆಗೋದು ಬ್ಲಾಗ್ ಇದು.
ಹಲೋ ತಮ್ಮ, ನಾವು ನಿಮ್ಮೂರು.
ಸೊ ಯಾವುದೇ ರೀತಿ ಅವಘಡ ಆಗದಂತೆ ಎಲ್ಲ ಕಡೆ ಪೊಲೀಸ್ ಕೂಡ ಇದ್ದಾರೆ. ಸೊ ಯಾವುದೇ ರೀತಿ ಹೆಣ್ಮಕ್ಳಿಗೆ ಪ್ರಾಬ್ಲಮ್ ಆಗಬಾರ್ದು. ಯಾರಾದ್ರೂ ಆ ಥರ ತೊಂದರೆ ಕೊಡೋರಿದ್ರೆ ಎಲ್ಲ ಕಡೆ ಪೊಲೀಸ್ ಇರ್ತಾರೆ, ನೀವು ಇನ್ಫಾರ್ಮ್ ಮಾಡಿ.
ಬಾಲು
ಸೊ ಸಬ್ಸ್ಕ್ರೈಬರ್, ನಮ್ಮ ಸಬ್ಸ್ಕ್ರೈಬರ್ಸ್ ನೋಡಿ.
ನಮ್ಮ ಅಣ್ಣವರು ಬಾಲು ಅಣ್ಣ.
ಸೊ ಗೈಸ್, ನೋಡ್ತಾ ಇದ್ದೀರಲ್ಲ ಹೇಗೆ ಅನಿಸ್ತಾ ಇದೆ ವಿಡಿಯೋ? ಹೋಪ್ ನಿಮಗೆಲ್ರಿಗೂ ವಿಡಿಯೋ ಇಷ್ಟ ಆಗ್ತಾ ಇದೆ ಅನ್ಕೊಂತೀನಿ. ಸಖತ್ ರಶ್ ಇದೆ. ಇನ್ನೊಂದ್ ಒಂದ್ ಎರಡ್ ಮೂರ್ ದಿನ ಬಿಟ್ಟು ಬಂದ್ರೆ ಅವಾಗ ಸ್ವಲ್ಪ ನಾರ್ಮಲ್ ಆಗಿರುತ್ತೆ. ಯಾಕಂದ್ರೆ ಬೇರೆಯವರಿಂದ ಬಂದಿರೋರೆಲ್ಲ ಇಲ್ಲಿ ಇರ್ತಾರೆ. ಸೊ ಅವ್ರು ಇವತ್ತು ಜಾತ್ರೆ ನೋಡ್ಬೇಕಂತ ಅವರು ತುಂಬಾ ಎಕ್ಸೈಟ್ಮೆಂಟ್ ಅಲ್ಲಿ ಇರ್ತಾರೆ. ಸೊ ಹಾಗಾಗಿ ಇಷ್ಟೊಂದು ರಶ್ ಇರುತ್ತೆ. ನೀವು ನೋಡ್ಬೋದು ನನ್ನ ಹಿಂದೆ. ಹಾ ನೋಡ್ರಿ ನೋಡ್ರಿ. ಸೊ ಗೈಸ್, ಏನೋ ಸಾಹಸ ಮಾಡ್ಕೊಂಡು ನಾವು ಇವಾಗ ಎಕ್ಸಾಕ್ಟ್ ಹಿಂದೆ ಮಂಟಪ ಇದೆ, ಸೊ ಅಲ್ಲಿ ಬಂದಿದೀವಿ. ಬನ್ನಿ ಹೋಗೋಣ. ಆಯ್ತು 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 ಹಾ ಆಯ್ತು ಆಯ್ತು. ಸೊ ಗೈಸ್, ನೀವು ನೋಡ್ಬೋದು ನನ್ನ ಹಿಂದೆ ದೊಡ್ಡ ಮಂಟಪ. ಸೊ ಇಲ್ಲಿ ಆಲ್ಮೋಸ್ಟ್ ಒಂದು ಟ್ವೆಲ್ ಫಿಫ್ಟೀನ್ ಡೇಸ್ ಏನಿದೆಯಲ್ಲ ನಿಮಗೆ ಇಲ್ಲಿ ಫಂಕ್ಷನ್ ಡೈಲಿ ಒಂದೊಂದು ಫಂಕ್ಷನ್ ಇರುತ್ತೆ. ಸೊ ಅದನ್ನೆಲ್ಲ I will try to cover ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಇವತ್ತು ಜಾತ್ರೆ ಜಾತ್ರೆ ವಿಶೇಷತೆ ಎಲ್ಲ ನಿಮಗೆ ತೋರ್ಸೋಣ ಅಂತ ನಾನು ಇವಾಗ ಬ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಹೋಗೋಣ.
ಚಾರು ಬಾಯ್ ಬಾಯ್ ಬಾಯ್.
ನನಗೆ ತುಂಬಾ ಜನ ಸಿಕ್ಕರು ಇಲ್ಲಿ ಸಬ್ಸ್ಕ್ರೈಬರ್ಸ್, ಅದರಲ್ಲಿ ಇವರು ಕೂಡ ಒಬ್ರು. ಸೊ ಕೆಲವ್ರದೆಲ್ಲ ವಿಡಿಯೋ ಮಾಡೋದಕ್ಕೆ ಆಗ್ಲಿಲ್ಲ, ಸಾರಿ. ಸೊ ಇವ್ರದ್ದು ನಿಮ್ಮ ಹೆಸರು ಬ್ರೋ? ಸೊ ಸೊ ಇವರು ಕೂಡ ನನ್ನ ಸಬ್ಸ್ಕ್ರೈಬರ್ ಅಂತ ತುಂಬಾ ಖುಷಿ ಆಯ್ತು. Thank you bro. So ನೋಡ್ತಾ ಇದ್ದೀರಲ್ಲ, ಇಲ್ಲೂ ಕೂಡ ಹಾಕೋಗ್ಬಿಟ್ಟಿದ್ದಾರೆ. ಯಾರಿಗೂ ಎಷ್ಟೊಂದ್ ಜನ ಅಲ್ಲಿ ಹೊರಗಡೆ ಅನ್ನ ಇಲ್ದಂಗೆ ಸಾಯ್ತಾ ಇದ್ದಾರೆ. ಸೊ ಇಲ್ಲಿ ಇದು ಈ ತರ ಮಾಡಿದ್ರೆ ದೇವ್ರ ದೇವ್ರಿಗೂ ಕೂಡ ಇಷ್ಟ ಆಗಲ್ಲ.